ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ಸಾಕಷ್ಟು ನಮ್ಮ ಜನಗಳಿಗೆ ತಲೆನೋವಾಗಿರುವಂತ ವಿಷಯ ಅಂತ ಹೇಳಿದ್ರೆ, Gruhalakshmi ಯೋಜನೆ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡ್ತಾರಾ, ಇನ್ ಮುಂದೆ ಹನ್ನೊಂದನೇ ಕಂತಿನ ಹಣ ಬರೋದೇ ಇಲ್ವಾ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನಿಮ್ಗೆ ಯೋಚನೆ ಸ್ಟಾರ್ಟ್ ಆಗಿದೆ ಅಲ್ವಾ? ಸೊ ಇದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಒಂದು ನಿರ್ಧಾರವನ್ನ ತಗೊಂಡಿದೆ. ಅದೇನು ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಬಿಜೆಪಿ ಪಕ್ಷದವರು, ಅಂದ್ರೆ ಕಾಂಗ್ರೆಸ್ಗೆ ಆಗದೆ ಇರುವಂತಹ ಪಕ್ಷಗಳೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡ್ಲಿಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಇವ್ರು ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು, ಆದ್ರೆ ಕಾಂಗ್ರೆಸ್ ಪಕ್ಷ ಜನಗಳಿಗೆ ಅಂತ ಹೇಳ್ಬಿಟ್ಟು ಈಗ ಒಂದು ನಿರ್ಧಾರವನ್ನ ಕೈಗೊಂಡಿದೆ, ಓಕೆನಾ? ಸೊ ಅಂಡ್ ಅದಿಷ್ಟೇ ಅಲ್ಲ, ಈಗ ಜನಗಳ ಸರ್ವೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ ಜನಗಳಿಗೆ ಹಾಗಾದ್ರೆ ನಾವು ಕೊಟ್ಟಿರುವಂತ ಯೋಜನೆಗಳಿಂದ ಲಾಭ ಆಗಿರ್ಲಿಲ್ವಾ ಅಂದ್ರೆ ಐದು ಗ್ಯಾರಂಟಿ, ಅದು Gruhalakshmi, ಅನ್ನಭಾಗ್ಯ, ಯುವನಿಧಿ ಯಾವುದೇ ಆಗಿರ್ಲಿ, ಸೊ ನಿಮ್ಗೆ ಲಾಭ ಆಗಿಲ್ವಾ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಕೂಡ ಕೇಳ್ತಾ ಇದೆ. ಹಾಗಾದ್ರೆ ಜನಗಳು ಸರ್ವೆನಲ್ಲಿ ಏನಂತ ಉತ್ತರ ಕೊಡ್ತಾ ಇದ್ದಾರೆ, ನಮ್ಗೆ ಯೋಜನೆಗಳು ಬೇಕು ಅಂತ ಹೇಳ್ತಾ ಇದ್ದಾರಾ ಅಥವಾ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅಂಡ್ ನಿಮ್ಮ ಅಭಿಪ್ರಾಯ ಕೂಡ ಇಲ್ಲಿ ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಬನ್ನಿ ಹಾಗಾದ್ರೆ ಇದೆಲ್ಲ ವಿಷಯಗಳನ್ನ ಕಂಪ್ಲೀಟ್ ಆಗಿ ನಾವು ಕೂಡ ಡಿಸ್ಕಸ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಾಗೆ ವಿಡಿಯೋನ ಮಧ್ಯದಲ್ಲಿ ದಯವಿಟ್ಟು ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈಗಾಗಲೇ ನಿಮ್ಗೂ ಕೂಡ ಗೊತ್ತೇ ಇದೆ, ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿನೇ ಮತ್ತೊಮ್ಮೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು. ಅಂದ್ರೆ ನಮ್ಮ ಪ್ರಧಾನ ಮಂತ್ರಿಗಳಾದಂತಹ ಮೋದಿಜಿ ಅವರೇ ಮತ್ತೆ ಪ್ರಧಾನಿ ಆಗ್ಲಿಕ್ಕೆ ಈಗ ಪ್ರಮಾಣ ವಚನವನ್ನ ಸ್ವೀಕರಿಸಲಿಕ್ಕೆ ರೆಡಿ ಆಗಿದ್ದಾರೆ. ಈಗ ಕಾಂಗ್ರೆಸ್ ಸೋತಿರೋ ಕಾರಣದಿಂದಾಗಿ ಈಗ ಬಿಜೆಪಿ ಪಕ್ಷದವರಾಗಿರ್ಬೋದು ಅಥವಾ ಜೆಡಿಎಸ್ ಪಕ್ಷದವರಾಗಿರ್ಬೋದು ತುಂಬಾನೇ ಟೀಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಜನಗಳಿಗೂ ಕೂಡ ಇದ್ರ ಬಗ್ಗೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ನಾವುಗಳು ಜನಗಳಿಗೆ ಮುಂಚೆನೆ ಹೇಳಿದ್ವಿ, ಈ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಕೇಂದ್ರದಲ್ಲಿ ಒಂದ್ ವೇಳೆ ಅಧಿಕಾರಕ್ಕೆ ಬಂದ್ರೆ, ಅವರು ಬರೋ ಚಾನ್ಸ್ ಇಲ್ಲ, ಒಂದ್ ವೇಳೆ ಬಂದ್ರೂ ಕೂಡ ನಿಮ್ಗಳಿಗೆ ಈಗ ಏನು ಐದು ಗ್ಯಾರಂಟಿ ಆಸೆಯನ್ನ ತೋರಿಸಿದ್ದಾರೆ ಅದನ್ನ ನಿಲ್ಸೇ ನಿಲ್ಲಿಸ್ತಾರೆ ಅಂತ ಹೇಳಿದ್ವಿ. ಆದ್ರೆ ಈಗ ಜನಗಳೇ ಅರ್ಥ ಮಾಡ್ಕೊಂಡು ಅವರು ಗ್ಯಾರಂಟಿಯನ್ನ ಕೊಟ್ರು ಕೂಡ ನಮ್ಗಳಿಗೆ ಓಟನ್ನ ಹಾಕಿದ್ದಾರೆ. ಸೊ ಆ ಕಾರಣದಿಂದಾಗಿ ಅವರು ಸೋತಿರೋದ್ರಿಂದ ಯಾವ ಕಾರಣಕ್ಕೂ ಅವರು ಈ ಯೋಜನೆಗಳನ್ನ ಮುಂದುವರಿಸ್ಕೊಂಡು ಹೋಗೋದಿಲ್ಲ. ಅಂದ್ರೆ Gruhalakshmi ಎರಡ್ ಸಾವಿರ ರೂಪಾಯಿ ದುಡ್ಡಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಅಥವಾ ಯುವ ನಿಧಿಯ ಹಣ ಆಗಿರ್ಬೋದು, ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಇನ್ನೊಂದೇನು ಗೃಹ ಜ್ಯೋತಿ ಯೋಜನೆ, ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದೆ. ಹಾಗೆ ಇದಕ್ಕೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ ಸರ್ಕಾರ ಏನನ್ನ ನಿರ್ಧಾರ ಮಾಡ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು ಅಥವಾ ನಮ್ಮ ಮುಖ್ಯಮಂತ್ರಿಗಳಾದಂತ ಸಿಎಂ ಸಿದ್ದರಾಮಯ್ಯ ಸರ್ ಆಗಿರ್ಬೋದು. ಸೊ ಇಲ್ಲಿ ನಮ್ಗೆ ಖಂಡಿತವಾಗ್ಲೂ ಸೋಲು ಅಂತ ಹೇಳಿ ನಾವು ತಿಳ್ಕೊಂಡಿಲ್ಲ, ಇದನ್ನ ನಮ್ಮ ಗೆಲುವು ಅಂತಾನೆ ತಿಳ್ಕೊಂಡಿದೀವಿ. ಸೊ ಖಂಡಿತವಾಗ್ಲೂ ನಮ್ಮ ಜನಗಳು ನಾವು ಕೊಟ್ಟಿರುವಂತ ಗ್ಯಾರಂಟಿ ನಮ್ಮನ್ನ ಕೈ ಹಿಡಿದಿದೆ, ನಮ್ಮ ಜನಗಳು ನಮ್ಮನ್ನ ಕೈ ಹಿಡಿದಿದ್ದಾರೆ. ಯಾಕಂದ್ರೆ ಒಂಬತ್ತು ಸ್ಥಾನ ಅಂದ್ರೆ ಅದು ಕಡಿಮೆ ಅಲ್ಲ. ಇಪ್ಪತ್ತೆಂಟು ಸ್ಥಾನದಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂಬತ್ತು ಸ್ಥಾನವನ್ನ ನಾವು ಗೆದ್ಕೊಂಡಿದೀವಿ. ಕಳೆದ ಬಾರಿ ನಾವೇನು ಕೇವಲ ಒಂದೇ ಒಂದು ಸ್ಥಾನವನ್ನ ಗೆದ್ಕೊಂಡಿದ್ವಿ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ. ಇವಾಗ ಒಂಬತ್ತು ಸ್ಥಾನವನ್ನ ಕೊಟ್ಟಿದ್ದಾರೆ, ನಮ್ಮನ್ನ ಕೈ ಹಿಡಿದಿದ್ದಾರೆ. ಆ ಕಾರಣದಿಂದಾಗಿ ನಾವು ನಿಲ್ಸ್ತೀವಿ ಅಂತ ಹೇಳ್ಬಿಟ್ಟು ಈಗ ಎಲ್ಲೂ ಹೇಳಿಲ್ಲ.
ಅಂತ ಹೇಳ್ಬಿಟ್ಟು ಮತ್ತೆ ಈಗ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತಾನೆ ಹೇಳಿಕ್ ಆಗ್ತಾ ಇಲ್ಲ. ಒಮ್ಮೆ ನಿಲ್ಲಿಸ್ತೀವಿ ಅಂತಾರೆ, ಒಮ್ಮೆ ನಿಲ್ಸಲ್ಲ ಅಂತ ಹೇಳ್ತಾರೆ. ಇನ್ನು ಅವ್ರಿಗೆ ಇಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಂದ್ರೆ Gruhalakshmi ಯೋಜನೆಯನ್ನ ಬಂದ್ ಮಾಡ್ಬೇಕಾ ಅಥವಾ ಬಂದ್ ಮಾಡಬಾರ್ದಾ ಅಂತ ಹೇಳ್ಬಿಟ್ಟು. ಆದ್ರೆ ಸದ್ಯಕ್ಕಂತೂ ನಾವು Gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣವನ್ನ ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ನಾವು ಹೇಳಿಲ್ಲ, ಹಾಗೆ ನಿಲ್ಸೋದು ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಆ ರೀತಿ ಮಾಡಿದ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ಖುಷಿ ಸುದ್ದಿನೇ ಎಲ್ಲಾ ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು, ಹೌದಾ? ಸೊ ಯಾಕಂದ್ರೆ ಸಾಕಷ್ಟು ಜನಗಳು ಅಂದ್ರೆ ಸರ್ವೆನಲ್ಲಿ ಹೇಳಿರುವಂತದ್ದು ಜನಗಳ ಅಭಿಪ್ರಾಯವನ್ನ ಏನು ಅಂತ ಕೇಳೋದಾದ್ರೆ, ಇಲ್ಲಿ ಒಂದ್ ಕಡೆ ಜನಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಖಂಡಿತವಾಗ್ಲೂ ಇಲ್ಲಿ ಕಾಂಗ್ರೆಸ್ ಏನು ನಮ್ಗೆ ಎರಡೆರಡ್ ಸಾವಿರ ರೂಪಾಯಿ Gruhalakshmi ಯೋಜನೆ ಅಡಿ ಕೊಡ್ತಾ ಇತ್ತೋ ಆ ಒಂದು ಹಣದಿಂದ ನಮ್ಗೆ ತುಂಬಾನೇ ಸಹಾಯ ಆಗಿದೆ. ಅಂದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅಂದ್ರೆ ಒಂದು ಸ್ಕೂಲ್ ಫೀಸ್ ಆಗಿರ್ಬೋದು, ಟ್ಯೂಷನ್ ಫೀಸ್ ಆಗಿರ್ಬೋದು, ಅಥವಾ ನಮ್ಗಳಿಗೆ ಏನೋ ಒಂದು ಮಾತ್ರೆಗೋ ಅಥವಾ ಇನ್ನೇನೋ ಹಾಸ್ಪಿಟಲ್ ಖರ್ಚುಗಳಿಗೋ ಹೆಲ್ಪ್ ಆಗ್ತಾ ಇತ್ತು, ಅಥವಾ ನಮ್ಮ ಮನೆಗೆ ರೇಷನ್ಗೆ ತರೋದಾಗಿರ್ಬೋದು, ಒಟ್ಟಾರೆ ನಮ್ಗೆ ಒಟ್ನಲ್ಲಿ ಪರ್ಸನಲಿ ಆಗಿ ಅದು ತುಂಬಾನೇ ಸಹಾಯ ಆಗಿದೆ ಆ ಎರಡ್ ಸಾವಿರ ರೂಪಾಯಿ Gruhalakshmi ಹಣ ಅಂತ ಹೇಳಿ ಆದಷ್ಟು ಮಹಿಳೆಯರು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದ್ ಕಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಬಂದ್ ಮಾಡಿ ಎಲ್ಲಾ ಐದು ಯೋಜನೆಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಕೇವಲ Gruhalakshmi ಯೋಜನೆಯನ್ನ ಬಂದ್ ಮಾಡಿ ಅಂತ ಹೇಳಿ ಜನ ಹೇಳ್ತಾ ಇಲ್ಲ, ಎಲ್ಲಾ ಐದು ಗ್ಯಾರಂಟಿಗಳನ್ನು ಕೂಡ ನೀವು ಕ್ಯಾನ್ಸಲ್ ಮಾಡಿ ಕಾಂಗ್ರೆಸ್ ಸರ್ಕಾರದವರು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜನಗಳು ಅದನ್ನ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಅಂದ್ರೆ, ಇಲ್ಲಿ ಉಂಡ ಮನೆಗೆ ದ್ರೋಹ ಮಾಡಿದ್ದಾರೆ ನಮ್ಮ ಜನಗಳು, ಅದಕ್ಕೆ ತಕ್ಕನಾಗಿ ನೀವು ಅವ್ರಿಗೆ ಬುದ್ಧಿಯನ್ನ ಕಲಿಸ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಕೊಡ್ತಾ ಇರುವಂತ ಎರಡ್ ಸಾವಿರ ರೂಪಾಯಿ ದುಡ್ಡನ್ನ ಪ್ರತಿ ತಿಂಗಳು, ಅದ್ರಲ್ಲೂ ಹತ್ತು ತಿಂಗಳು ಅವರು ತಗೊಂಡು ಟೋಟಲ್ ಇಪ್ಪತ್ತು ಸಾವಿರ ದುಡ್ಡನ್ನ ತಗೊಂಡು ಅವರು ಬಿಜೆಪಿಗೆ ಓಟನ್ನ ಹಾಕಿದ್ದಾರೆ. ಇಂಥವ್ರುಗಳಿಗೆ ನೀವು ಸಹಾಯವನ್ನ ಮಾಡ್ಬೇಕಾ? ಸೊ ಖಂಡಿತವಾಗ್ಲೂ ಬೇಡ. ಅವರು ಮೈ ಬಗ್ಸಿ ದುಡ್ದು ತಿನ್ಲಿ, ಅವಾಗ ಅವ್ರಿಗೆ ಗೊತ್ತಾಗತ್ತೆ. ಸೊ ಈ ರೀತಿ ಹಾಗಾದ್ರೆ ಬಿಜೆಪಿ ಪಕ್ಷ ನೋಡೋಣ ಯಾವ್ದಾದ್ರು ಒಂದು ಗ್ಯಾರಂಟಿನಾದ್ರೂ ಕೊಡುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಬಿಜೆಪಿಯಿಂದ ಬಡ ಜನಗಳಿಗೆ ಸಹಾಯ ಆಗೋದಿಲ್ಲ, ಬಿಜೆಪಿ ಏನಿದ್ರು ಕೇವಲ ಶ್ರೀಮಂತರುಗಳಿಗೆ ಅಷ್ಟೇನೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಜನಗಳು ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನ ಕೆಲವೊಂದಿಷ್ಟು ಭಾಗದಲ್ಲಿ ಜನಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಗೆ ದುಡ್ದು ತಿನ್ನೋದು ಗೊತ್ತಿಲ್ವಾ, ಇಷ್ಟು ದಿನ ನಾವು ದುಡ್ದೇ ತಾನೇ ತಿಂತಿದ್ದಿದ್ದು, ಕಾಂಗ್ರೆಸ್ ಕೊಡುವಂತ ಎರಡ್ ಸಾವಿರ ರೂಪಾಯಿ ಹಣನ ನಂಬ್ಕೊಂಡು ಏನಾದ್ರೂ ನಾವು ನಮ್ಮ ಮನೆಯ ಜೀವನವನ್ನ ಮಾಡ್ತಾ ಇದೀವಾ? ಇಲ್ಲ ಅಲ್ವಾ? ಈ ಯೋಜನೆ ಕೊಡಿ ಅಂತ ಕೂಡ ನಾವು ಕೇಳಿರ್ಲಿಲ್ಲ. ಸೊ ನೀವು ದುಡ್ಡು ಕೊಟ್ರೆ ನಾವು ಓಟನ್ನ ಹಾಕ್ತೀವಿ ಅಂತಾನೂ ನಾವು ಕೇಳಿರ್ಲಿಲ್ಲ. ನೀವಾಗ ನೀವೇ ಕೊಟ್ರಿ, ಇವಾಗ ನಮ್ಮ ಓಟು ನಾವ್ ಯಾರಿಗೆ ಬೇಕೋ ಅವ್ರಿಗೆ ಹಾಕೊಂಡಿದೀವಿ, ಅದು ನಮ್ಮ ಹಕ್ಕು ಅಂತ ಕೂಡ ಜನಗಳು ಹೇಳ್ತಾ ಇದ್ದಾರೆ. ಖಂಡಿತ ನಿಮ್ಮ ಒಂದು ಏನು ಗ್ಯಾರಂಟಿ ಯೋಜನೆ ಇದೆಯೋ ಎಲ್ಲಾನು ಬಂದ್ ಮಾಡಿ. ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚಾಗ್ತಾ ಇದೆ. ಒಂದು ಬಸ್ಸಲ್ಲಿ ಓಡಾಡ್ಲಿಕ್ಕೂ ಕೂಡ ಎಲ್ಲಾ ಒಂದು ವಿದ್ಯಾರ್ಥಿಗಳಿಗಾಗಿರ್ಬೋದು, ವಯಸ್ಸಾಗಿರೋರ್ಗಾಗಿರ್ಬೋದು ತುಂಬಾನೇ ತೊಂದರೆ ಆಗ್ತಾ ಇದೆ. ಆ ಕಾರಣದಿಂದ ಖಂಡಿತವಾಗ್ಲೂ ನಿಲ್ಸಿ ಇದನ್ನ ಅಂತ ಹೇಳಿ ಒಂದ್ ಕಡೆ ಜನಗಳು ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದ್ ಕಡೆ ನೋಡೋದಾದ್ರೆ ಆ, ಇನ್ನ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಆ ಈ ಒಂದು ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ ಯಾವುದೇ ಜಾತಿ ತಾರತಮ್ಯವನ್ನ ಮಾಡಿಲ್ಲ. ನೀವು ಈ ಜಾತಿಯವರು ಅಥವಾ ನೀವು ಈ ಪಕ್ಷಕ್ಕೆ ವೋಟ್ ಹಾಕಿದ್ರಿ ಅಥವಾ ನಮ್ಮ ಪಕ್ಷಕ್ಕೆ ವೋಟ್ ಹಾಕಿದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಬೆರಳು ಮಾಡಿ ತೋರಿಸಿ ಅಂತವ್ರ.
ಇಲ್ಲಿ ದುಡ್ಡನ್ನ ಕೊಟ್ಟಿಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಎಲ್ರಿಗೂ ಕೂಡ ಸಮಾನವಾಗಿ, ಸೊ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರ್ಲಿ ಬಿಡ್ಲಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಎರಡೆರಡ್ ಸಾವಿರ ರೂಪಾಯಿ ಹಣವನ್ನ ಕೊಡ್ತು ಅಲ್ವಾ, ಅನ್ನಭಾಗ್ಯ ಹಣವನ್ನ ಕೊಡ್ತು ಅಲ್ವಾ, ಹಾಗೆ ಕರೆಂಟ್ ಬಿಲ್ ಫ್ರೀ ಮಾಡ್ತು ಅಲ್ವಾ. ಸೊ ಈ ರೀತಿ ಜನಗಳು ಮೋಸವನ್ನ ಮಾಡ್ಬೋದಾ? ನಂಬಿದವ್ರಿಗೆ ಈ ರೀತಿ ಕೈಯನ್ನ ಕೊಡ್ಬೋದಾ? ಜನಗಳೇ ಈ ರೀತಿ ಮಾಡಿರೋದ್ರಿಂದ ಜನಗಳಿಗೆ ನೀವು ತಕ್ಕನಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ Gruhalakshmi ಅಂತೂ ಬೇಗನೆ ಸ್ಟಾಪ್ ಮಾಡಿ, ಅದು ಬೇಡವೇ ಬೇಡ. ಸೊ ಇನ್ನ ಉಳಿದಂತಹ ಏನು ಯೋಜನೆಗಳಿದೆ ಅದನ್ನ ಬೇಕಾದ್ರೆ ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಸೊ ಜನಗಳೇ ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಂತಾ ಇರುವಂತದ್ದು. ಸೊ ಈಗ ನಿಮ್ಗೂ ಕೂಡ ಗೊತ್ತಾಗ್ತಾ ಇದೆ ಏನೇನೆಲ್ಲ ಮಾತುಕತೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಿನ್ನೆ ನಮ್ಮ ಶೋಭಾ ಕರಂದ್ಲಾಜೆ ಅವರು ಒಂದು ಮಾತನ್ನ ಹೇಳ್ತಾರೆ. ಸೊ ಇಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ಈಗ ಸೋಲಿಗೆ ಕಾರಣ ಏನು ಅಂತ ನೋಡೋದಾದ್ರೆ, ಸೊ ಇವರು ಹೇಳಿದ್ರು ಒಂದು ಲಕ್ಷ ರೂಪಾಯಿಯನ್ನ ನಾವು ಕೊಟ್ಬಿಡ್ತೀವಿ ನಾವು ಕೇಂದ್ರದಲ್ಲಿ ಗೆದ್ರೆ ಪ್ರತಿ ಕುಟುಂಬಕ್ಕೆ ಒಬ್ಬ ಮಹಿಳೆಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ದಂತದ್ದು ಕಾಂಗ್ರೆಸ್ ಸರ್ಕಾರ, ಹೌದಾ? ಅದ್ ನಿಮ್ಗೂ ಕೂಡ ಗೊತ್ತಿದೆ. ಅಂದ್ರೆ ಮಹಾಲಕ್ಷ್ಮಿ ಯೋಜನೆ ಅಡಿ ನಾವು ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಥವಾ ಪ್ರತಿ ತಿಂಗಳು ಎಂಟ್ ಸಾವಿರದ ಮುನ್ನೂರು ರೂಪಾಯಿ ನಾವು ಕೊಡ್ತಾ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹೇಳಿತ್ತು ಅಲ್ವಾ. ಸೊ ಅದೇ ಅವರ ಸೋಲಿಗೆ ಕಾರಣ ಆಯ್ತು ಇವಾಗ. ಯಾಕಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡೋದು ಅದು ಸುಳ್ಳು ಅಂತ ಹೇಳ್ಬಿಟ್ಟು ಜನಗಳ ಮನಸ್ಸಿಗೆ ಹೋಯ್ತು. ಯಾರ್ ಕೊಡ್ತಾರೆ ಒಂದ್ ಲಕ್ಷ ರೂಪಾಯಿ, ಇವರು ಸುಳ್ಳು ಹೇಳ್ಬಿಟ್ಟು ನಮ್ಮ ಹತ್ರ ಓಟನ್ನ ತಗೊಳ್ಲಿಕ್ಕೆ ಈ ರೀತಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಾಗಿದೆ. ಅವ್ರು ಹೇಳ್ತಾ ಇದ್ದಿದ್ದಂತದ್ದು ಸುಳ್ಳು. ಅವ್ರು ಗೆದ್ದಿದ್ರು ಕೂಡ ನಿಮ್ಗಳಿಗೆ ಯಾವುದೇ ರೀತಿ ಒಂದ್ ಲಕ್ಷ ರೂಪಾಯಿ ದುಡ್ಡನ್ನ ಕೊಡ್ತಿರ್ಲಿಲ್ಲ. ಸೊ ಜನಗಳು ಮುಂಚೆನೆ ಅರ್ಥ ಮಾಡ್ಕೊಂಡ್ಬಿಟ್ರು ಇವ್ರು ಸುಳ್ಳು ಹೇಳಿ ಓಟ್ ಕೇಳ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ನಾವ್ ಯಾವುದೇ ರೀತಿ ಅಂದ್ರೆ ನಮ್ಮ ಬಿಜೆಪಿಯಿಂದ ಯಾವುದೇ ಗ್ಯಾರಂಟಿಗಳನ್ನ ಕೊಡ್ಲಿಲ್ಲ ಈ ರೀತಿ ದುಡ್ಡಿನ ಗ್ಯಾರಂಟಿಗಳನ್ನ. ಸೊ ಹಾಗಾಗಿ ಜನಗಳು ಎಜುಕೇಟೆಡ್ ಇದಾರೆ ಇವತ್ತು, ಯಾರು ಕೂಡ ನಂಬ್ಲಿಲ್ಲ ಕಾಂಗ್ರೆಸ್ನ. ಸೊ ಅವರ ಸೋಲಿಗೆ ಅವರೇ ಕಾರಣವಾದ್ರು ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ ನಾವು ಗೆದ್ದಿದೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಶೋಭಾ ಕರಂದ್ಲಾಜೆ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಖಂಡಿತವಾಗ್ಲೂ ಅವರು ಯಾವ್ದು ಗ್ಯಾರಂಟಿಗಳನ್ನ ಕೊಡ್ಲಿಲ್ಲ ಅಂತ ಹೇಳೋ ಮಾತು ತಪ್ಪು. ಯಾಕೆಂದ್ರೆ ಶೋಭಾ ಕರಂದ್ಲಾಜೆ ಅವರು ಹೇಳ್ಬೋದು ಇವತ್ತು, ಈ ಕಡೆ ಮೋದಿಜಿ ಅವರು ಕೂಡ ಗ್ಯಾರಂಟಿಗಳನ್ನ ಕೊಟ್ಟಿತ್ತು, ಅದು ನಿಮ್ಗೂ ಗೊತ್ತಿದೆ. ಈ ಕಡೆ ಕಾಂಗ್ರೆಸ್ ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಅನೌನ್ಸ್ಮೆಂಟ್ ಮಾಡ್ತು ಕೇಂದ್ರ ಸರ್ಕಾರಕ್ಕೋಸ್ಕರ. ಹಾಗೆ ಬಿಜೆಪಿ ಸರ್ಕಾರ ಕೂಡ ಅನೌನ್ಸ್ಮೆಂಟ್ ಮಾಡಿತ್ತು, ನಾವು ಕೂಡ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಗ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಇದು ಗ್ಯಾರಂಟಿಗಳನ್ನ ಕೊಟ್ಟಿದ್ಕೋಸ್ಕರನೇ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನವನ್ನ ಪಡೆದು ಗೆದ್ದಿದ್ದಂತದ್ದು, ಹೌದಾ? ಸೊ ಹಾಗಾಗಿ ಈ ಕಡೆ ಬಿಜೆಪಿ ಸರ್ಕಾರ ಕೂಡ ಎದ್ರಿತ್ತು, ನಾವು ಕೂಡ ಗ್ಯಾರಂಟಿ ಯೋಜನೆಯನ್ನ ಕೊಟ್ಬಿಡೋಣ, ಇವ್ರು ಮತ್ತೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಹೊರಡ್ತಾ ಇದ್ದಾರೆ, ಏನಾದ್ರೂ ಗೆದ್ರೆ ಏನ್ ಮಾಡೋದು, ನಾವು ಕೂಡ ಕೊಡೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಬಡ ಜನಗಳಿಗೆ ಸೊ ನಾವು ಉಚಿತ ಮನೆಯನ್ನ ಕಟ್ಟಿಸ್ಕೊಡ್ತೀವಿ, ಹಾಗೆ ಸೋಲಾರ್ ಅನ್ನ ಕೊಡ್ತೀವಿ, ಅಂದ್ರೆ ಉಚಿತ ವಿದ್ಯುತ್ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಅವರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದಾರೆ ಅನೌನ್ಸ್ಮೆಂಟ್. ಸೊ ಈಗ ಅವರು ಗೆದ್ದಿದ್ದಾರೆ, ಅವರು ಇವಾಗ ಕೊಡ್ಲೇಬೇಕಾಗತ್ತೆ ಜನಗಳಿಗೆ. ಸೊ ಅವರು ಗ್ಯಾರಂಟಿ ಅನೌನ್ಸ್ಮೆಂಟ್ ಮಾಡಿನೇ ವೋಟ್ ಅನ್ನ ತಗೊಂಡಿರುವಂತದ್ದು, ಅದು ಬೇರೆ ಪ್ರಶ್ನೆ. ಆದ್ರೆ ಈಗ ಸದ್ಯಕ್ಕೆ ಬಂದಿರುವಂತದ್ದೇನು ಅಂತ ಹೇಳಿದ್ರೆ, ಇಲ್ಲಿ ಜನಗಳಿಗೆ ಎಷ್ಟೋ ಜನಗಳಿಗೆ ಪಾಪ ತುಂಬಾನೇ ಬೇಜಾರಿದೆ, ಅದರಲ್ಲೂ ಮಹಿಳೆಯರಿಗೆ. ಸೊ ಎಲ್ಲಿ ನಿಂತೋಗ್ಬಿಡುತ್ತೋ ನಮ್ಗೆ ಪ್ರತಿ ತಿಂಗಳು ಬರ್ತಾ ಇದ್ದಿದ್ದಂತ ಎರಡ್ ಸಾವಿರ ರೂಪಾಯಿ ಹಣ ಅಂತ ಹೇಳ್ಬಿಟ್ಟು, ಹೌದಾ? ಇವಾಗ ನೀವೇ ನಿರ್ಧಾರವನ್ನ ಮಾಡ್ಬೇಕು ಇದ್ರ ಬಗ್ಗೆ. ಈಗ ಸರ್ಕಾರ ಕೂಡ ಅದೇ ಹೇಳ್ತಾ ಇದೆ, ನಮ್ಮ ಜನಗಳ ಅಭಿಪ್ರಾಯವನ್ನು ಕೂಡ ಕೇಳೋಣ. ಈಗ ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗಿದೆ. ಇವತ್ತಿನ ವಿಡಿಯೋ ಯಾರೇ ನೋಡ್ತಾ ಇರ್ಲಿ, ಅದ್ರಲ್ಲಿ ಭಯ ಬೇಡ ನಿಮ್ಗೆ. ನಾವು ಕಮೆಂಟ್ ಹಾಕ್ಬಿಟ್ರೆ ಏನ್ ಅನ್ಕೊಂತಾರೋ, ಅದನ್ನ ಎಷ್ಟು ಲಕ್ಷ ಜನಗಳು ನೋಡ್ತಾ ಇರ್ತಾರೋ, ನಮಗೆ ಏನಾದ್ರೂ ತೊಂದರೆ ಆಗ್ಬಿಡುತ್ತಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಕಮೆಂಟ್ ಇಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದು ನಿಮ್ಮ ಅಭಿಪ್ರಾಯ, ನಿಮ್ಮ ಹಕ್ಕು. ನಿಮ್ಗೆ ಏನೇ ಅನ್ನಿಸ್ಲಿ ಅದು. ಇಲ್ಲ ನಮ್ಗೆ ಗ್ಯಾರಂಟಿ ಯೋಜನೆಗಳು ಬೇಡವೇ ಬೇಡ, ಈ ಎರಡ್ ಸಾವಿರ ರೂಪಾಯಿ ಹಣದಿಂದ ನಮ್ಗೆ ಅನುಕೂಲ ಆಗೋದಿಲ್ಲ, ನಿಲ್ಲಿಸ್ಬಿಡಿ ಅಂತ ಅಂದ್ರೂ ಕೂಡ ಕಮೆಂಟ್ ನ ಮಾಡಿ. ಅಥವಾ ಇಲ್ಲ ಎರಡ್ ಸಾವಿರ ರೂಪಾಯಿ ನಮ್ಗೆ ಕೊಡಿ ಅಥವಾ ಬೇರೆ ಯೋಜನೆಗಳನ್ನ ಸ್ಟಾಪ್ ಮಾಡಿ ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಎಷ್ಟೋ ಜನ ಹೇಳ್ತೀರಾ ನಮ್ಗೆ ಫ್ರೀ ಬಸ್ ಬೇಡ ಅಂತ ಕೂಡ ಕೇಳ್ತಾ ಇದ್ದೀರಾ, ಅಥವಾ ಫ್ರೀ ಬಸ್ ಬೇಡ ಬೇರೆ ಯೋಜನೆಗಳೆಲ್ಲ ಇರ್ಲಿ ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಸ್ವಂತವಾಗಿ, ಓಕೆನಾ? ಸೊ ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕೇಳಿ ನೀವು ಖಂಡಿತವಾಗ್ಲೂ ಇವತ್ತಿನ ವಿಡಿಯೋಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮ ಕಮೆಂಟ್, ನಿಮ್ಮ ಅಭಿಪ್ರಾಯ ಸರ್ಕಾರಕ್ಕೆ ಮುಟ್ಟುವಂತ ಚಾನ್ಸಸ್ ತುಂಬಾನೇ ಇದೆ, ಓಕೆನಾ? ಸೊ ನೀವು ಇವಾಗ್ಲಾದ್ರೂ ಕಮೆಂಟ್ ಮಾಡಿ ಬಾಯ್ಬಿಟ್ಟು ಹೇಳಿ, ಯಾಕೆಂದ್ರೆ ಇಲ್ಲಿ ತುಂಬಾ ಬಡ ಜನಗಳು ಕೂಡ ಇದ್ದಾರೆ. ಸೊ ಪಾಪ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಶ್ರೀಮಂತರೇನೋ ಓಟನ್ನ ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೇನು ದುಡ್ಡಿನ ಅವಶ್ಯಕತೆ ಇರೋದಿಲ್ಲ, ಅಟ್ಲೀಸ್ಟ್ ನಮ್ಮ ಬಡ ಜನಗಳಿಗೆ ಈಗ ಏನ್ ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆಯೋ ಅದನ್ನ ಕೊಡ್ಲಿ, ಆ ಶ್ರೀಮಂತರು ಬೇಡ ಅಂದವ್ರಿಗೆ ಅವ್ರು ತೆಗ್ದಾಕ್ಬಿಡ್ಲಿ, ನಮ್ಗೆ ಮುಂಚೆ ಹೇಗ್ ಬರ್ತಾ ಇದೆಯೋ ಆ ರೀತಿ ಹಣ ಬೇಕು ಅಂತ ಕೂಡ ಕೇಳ್ಕೊಂತಾ ಇದ್ದಾರೆ. ಸೊ ಈಗಾಗ್ಲೇ ನಿಮಗೆ ಗೊತ್ತಿದೆ, ಇನ್ನೇನು ನಮ್ಮ ಪ್ರಧಾನ ಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಲಿಕ್ಕೆ ಈಗಾಗ್ಲೇ ಪ್ರಮಾಣ ವಚನವನ್ನ ಸ್ವೀಕರಿಸಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಮತ್ತೊಮ್ಮೆ ನಮ್ಮ ಭಾರತಕ್ಕೆ ಪ್ರಧಾನಿ ಆಗೋದು ನರೇಂದ್ರ ಮೋದಿ ಅವರೇನೆ. ನಮ್ಮ I N D A ಒಕ್ಕೂಟದಲ್ಲೂ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಕೂಡ ಸ್ವಲ್ಪ ಹೋರಾಟವನ್ನ ಮಾಡ್ತು, ನಾವು ಕೂಡ ಪ್ರಯತ್ನವನ್ನ ಪಡೋಣ, ಯಾಕಂದ್ರೆ ಈ ಸತಿ ಬಿಜೆಪಿಗೇನು ಇನ್ನೂರ ಎಪ್ಪತ್ತೆರಡು ಸ್ಥಾನ ಬಂದಿರ್ಲಿಲ್ಲ. ಯಾಕೆಂದ್ರೆ ಇನ್ನೂರ ಎಪ್ಪತ್ತೆರಡು ಸ್ಥಾನ ಬಂದ್ರೆ ಮಾತ್ರನೇ ಅವರು ಸ್ವತಂತ್ರವಾಗಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗುವಂತದ್ದು. ಅವರು ಕೂಡ ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ, ಬೇರೆ ಪಕ್ಷದ ಸಪೋರ್ಟ್ ನ ತಗೊಂಡು ಈಗ ಬಿಜೆಪಿ ಪ್ರಧಾನ ಮಂತ್ರಿ ಆಗ್ತಾ ಇರುವಂತದ್ದು ಅಂದ್ರೆ ನಮ್ಮ ಮೋದಿಜಿ ಅವರು. ಆದ್ರೆ ಚಂದ್ರಬಾಬು ನಾಯ್ಡು ಆಗಿರ್ಬೋದು ಅಥವಾ ಸತೀಶ್ ಕುಮಾರ್ ಆಗಿರ್ಬೋದು, ಎಲ್ಲರೂ ಕೂಡ ಈಗ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡಿರೋದ್ರಿಂದ, ಅಂದ್ರೆ ಬಿಜೆಪಿಗೆ ಮೈತ್ರಿ ಆಗಿರೋದ್ರಿಂದ, ಸೊ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಓಕೆ ಇದ್ರಲ್ಲಿ ನಮ್ಗೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ, ಈಗಾಗ್ಲೇ ಅವರು ಅವ್ರ ಕಡೆ ಸೇರ್ಕೊಂತಿದ್ದಾರೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಅವರು ಏನು ಉತ್ತರವನ್ನ ಕೊಡ್ತಾ ಇಲ್ಲ, ದೂರನೇ ಉಳ್ಕೊಂಡ್ಬಿಟ್ರು, ಪ್ರಧಾನಿ ಅವರೇ ಆಗ್ಲಿ ಅಂತ ಹೇಳ್ಬಿಟ್ಟು. ಈಗ ಏನು ಐದು ಗ್ಯಾರಂಟಿ ಯೋಜನೆ ಸರ್ಕಾರ, ರಾಜ್ಯ ಸರ್ಕಾರ ಕೊಟ್ಟಿದ್ಯೋ ಕಾಂಗ್ರೆಸ್ ಸರ್ಕಾರ, ಅದನ್ನ ಕ್ಯಾನ್ಸಲ್ ಮಾಡೋ ಹಾಗೂ ಇಲ್ಲ. ಯಾಕಂದ್ರೆ ಅವ್ರು ಹೇಳಿದ್ದು ವಿಧಾನಸಭೆ ಎಲೆಕ್ಷನ್ ಅಲ್ಲಿ ನಮ್ಮನ್ನ ಗೆಲ್ಸಿದ್ರೆ ನಿಮ್ಗೆ ಈ Gruhalakshmi ದುಡ್ಡು, ಅನ್ನಭಾಗ್ಯ ದುಡ್ಡೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಲೋಕಸಭಾ ಚುನಾವಣೆಗೂ ವಿಧಾನಸಭೆ ಚುನಾವಣೆಗೂ ಏನು ಟ್ಯಾಲಿ ಮಾಡೋ ಹಾಗೆ ಇಲ್ಲ, ಅವ್ರು ಕಂಪೇರ್ ಮಾಡೋ ಹಾಗೆ ಇಲ್ಲ. ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದು ಯೋಜನೆಗಳನ್ನ. ಸೊ ಕೊಟ್ಟಿರೋ ಮಾತನ್ನ ಅವ್ರು ಉಳಿಸ್ಕೋಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ ಕೂಡ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವಾಗ ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟ್ Gruhalakshmi ಯೋಜನೆ ಬಗ್ಗೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ನನ್ನ ಚಾನಲ್ ನಲ್ಲಿ ಮಹಿಳೆಯರು ಕೂಡ ಫಿಫ್ಟಿ ಪರ್ಸೆಂಟ್ ವಿಡಿಯೋನ ನೋಡ್ತಾ ಇರ್ತೀರಾ, ಹಾಗೆ ಪುರುಷರು ಕೂಡ ಫಿಫ್ಟಿ ಪರ್ಸೆಂಟ್ ವಿಡಿಯೋನ ನೋಡ್ತಾ ಇರ್ತೀರಾ. ಸೊ ಇಲ್ಲಿ ಮಹಿಳೆಯರಿಗೆ ಒಂದು ಹೆಲ್ಪ್ ಆಗೋ ತರ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ನೋಡಿ. ನೀವೇನಾದ್ರೂ ಮನೆಯಲ್ಲೇ ಕೂತ್ಕೊಂಡು ಅರ್ನಿಂಗ್ ಮಾಡ್ಬೇಕು ಅಥವಾ ಮನೆಯಲ್ಲೇ ಕೂತ್ಕೊಂಡು ಚಿಕ್ಕ ಪುಟ್ಟದಾಗಿ ನಾವು ವ್ಯಾಪಾರವನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ, ಸೊ ಇಲ್ಲಿ ತುಂಬಾ ಹೋಲ್ಸೇಲ್ ಅಲ್ಲಿ ಸೀರೆ ಅಥವಾ ಡ್ರೆಸ್ ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ ಪದ್ಮಾವತಿ ಅಂತ ಹೇಳ್ಬಿಟ್ಟು, ಅವರು ಕೊಪ್ಪಳ ಡಿಸ್ಟಿಕ್ ನವರು. ಸೊ ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಸ್ಯಾರೀಸ್ ಗಳಾಗಿರ್ಬೋದು, ಸೊ ಡ್ರೆಸ್ ಗಳಾಗಿರ್ಬೋದು ಸಿಗತ್ತೆ. ನೀವು ಹೊರಗಡೆ ಹೋಗ್ಬಿಟ್ಟು ಅಂಗಡಿನಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನೀವು ಬಿಸ್ನೆಸ್ ಮಾಡೋದಕ್ಕೆ ಬೇಡ, ನೀವೇ ಒಂದು ಸ್ಯಾರಿ ಅಥವಾ ಡ್ರೆಸ್ ಅನ್ನ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಒಂದ್ ಎರಡ್ ಸಾವಿರ ರೂಪಾಯಿ ಸ್ಯಾರಿಗೆ ಆಗತ್ತೆ ಅಂದ್ರೆ ಅದು ಕೇವಲ ಒಂದ್ ಸಾವಿರ ರೂಪಾಯಿ ಇರುತ್ತೆ ಇಲ್ಲಿ. ಯಾಕೆಂದ್ರೆ ಅವರು ಮನೆಯಿಂದಾನೇ ಹೋಲ್ಸೇಲರ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಅಂಗಡಿ ಇಲ್ಲ ಅವ್ರದ್ದು. ಸೊ ಆ ಕಾರಣದಿಂದಾಗಿ ಅವರು ತುಂಬಾ ಅತಿ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಇರುವಂತಹ ಸ್ಯಾರೀಸ್ ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಡ್ರೆಸ್ ಗಳು ಕೂಡ ತುಂಬಾ ಅತಿ ಕಡಿಮೆ ಬೆಲೆಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ಸೀರೆ ಅಥವಾ ಯಾವ್ದಾದ್ರು ಡ್ರೆಸ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿರ್ತೀನಿ. ಅವ್ರಿಗೆ ವಾಟ್ಸ್ಆಪ್ ಮುಖಾಂತರನಾದ್ರೂ ಕಾಂಟ್ಯಾಕ್ಟ್ ಮಾಡಿ ಅಥವಾ ಫೋನ್ ಆದ್ರೂ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಬಹುದು. ನಿಮ್ಗೆ ಸ್ವಂತವಾಗಿ ಬೇಕು ಅಂತ ಅಂದ್ರೆ ಜಸ್ಟ್ ಸಿಂಗಲ್ ಸ್ಯಾರಿ ಕೂಡ ಅವರು ಕೊರಿಯರ್ ನ ಮಾಡ್ತಾರೆ. ಸೊ ಕೊರಿಯರ್ ಚಾರ್ಜಸ್ ಇರುತ್ತೆ ನಿಮ್ಗೆ, ಯಾಕೆಂದ್ರೆ ಅವ್ರು ತುಂಬಾ ಕಡಿಮೆ ಬೆಲೆಗೆ ಮಾರಾಟವನ್ನ ಮಾಡ್ತಾ ಇರೋದ್ರಿಂದ ಶಿಪ್ಪಿಂಗ್ ಚಾರ್ಜಸ್ ಅಂತ ಹೇಳಿ ಹಾಕ್ತಾರೆ ಅಷ್ಟೇನೆ. ನೀವು ಹೋಲ್ಸೇಲ್ ಅಲ್ಲಿ ಸೀರೆ ಅಥವಾ ಡ್ರೆಸ್ ಗಳನ್ನ ಪರ್ಚೇಸ್ ಮಾಡಿ ನೀವು ಕೂಡ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಮಾರಾಟವನ್ನ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಅತಿ ಕಡಿಮೆ ಬೆಲೆಗೆ ಅವರು ಪ್ರೈಸ್ ನ ಹಾಕೊಡ್ತಾರೆ, ಓಕೆನಾ? ಅಂಡ್ ಕೊಪ್ಪಳ ಡಿಸ್ಟಿಕ್ ನವರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಹತ್ತಿರದಲ್ಲೇ ಇದೆ ಅವ್ರದ್ದು, ಕೊಪ್ಪಳ ಅವರೇ ಅವರು ಕೂಡ, ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಆಲ್ ಓವರ್ ಕರ್ನಾಟಕ ಇವರು ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ನ ಮಾಡ್ತಾರೆ. ಸಿಂಗಲ್ ಪೀಸು ಕೊರಿಯರ್ ಮಾಡ್ತಾರೆ ಅಥವಾ ಹೋಲ್ಸೇಲ್ ಅಲ್ಲೂ ಕೂಡ ಕೊರಿಯರ್ ಮಾಡ್ತಾರೆ, ಓಕೆ? ನಿಮ್ಗೆ ಯಾವುದೇ ರೀತಿ ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ನೀವು ಅವ್ರ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಹತ್ರ ಇನ್ನೂ ಇವಾಗ ಟ್ರೆಂಡಿಂಗ್ ಅಲ್ಲಿ ಯಾವ್ದಾವ್ದೆಲ್ಲ ನ್ಯೂ ಡಿಸೈನ್ ಸ್ಯಾರೀಸ್ ಬಂದಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಹಾಗೆ ತುಂಬಾ ಕಡಿಮೆ ಬೆಲೆಗೂ ಕೂಡ ಅವ್ರು ನಿಮ್ಗೆ ಕೊಡ್ತಾರೆ, ಓಕೆನಾ? ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಅವ್ರ ಹತ್ರ ಪರ್ಚೇಸ್ ಮಾಡಿ ನೀವು ಕೂಡ ಬಿಸ್ನೆಸ್ ನಾದ್ರೂ ಸ್ಟಾರ್ಟ್ ಮಾಡಿ ಅಥವಾ ನಿಮ್ಗೆ ಸ್ವಂತಕ್ಕಾದ್ರೂ ನೀವು ಖರೀದಿಯನ್ನ ಮಾಡಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡೋದನ್ನ ಮರಿಬೇಡಿ. ಅಂಡ್ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.